ಸುಪ್ರಭಾತ, ಸುದಿನಮಸ್ತು. ಆಚಾರವಿಲ್ಲದ ವಿಚಾರ, ಆಚಾರವಿಲ್ಲದ ವಿಚಾರ ಅದೆಷ್ಟೇ ಬೃಹದಾಕಾರವಾಗಿ ಬೆಳೆದುಕೊಂಡಿದ್ದರೂ ಏನೂ ಪ್ರಯೋಜನವಿಲ್ಲ. ಇದು ನಮ್ಮ ಮಾತಲ್ಲ, ಇದು ಚನ್ನಬಸವಣ್ಣನವರ ಮಾತು. ವಿಚಾರ ನಮ್ಮ ನಾಲಿಗೆಯ ಉದ್ದವನ್ನು ಹೆಚ್ಚಿಸುತ್ತದೆ. ವಿಚಾರ ನಮ್ಮ ನಾಲಿಗೆಯ ಉದ್ದವನ್ನು ಹೆಚ್ಚಿಸುತ್ತದೆ. ಆಚಾರ ನಮ್ಮ ಕೃತಿಯ ಎತ್ತರವನ್ನು ಹೆಚ್ಚಿಸುತ್ತದೆ. ಶರಣರು ಆಚಾರ ವಿಚಾರಗಳ ಕೂಡಲ ಸಂಗಮವಾದರೂ ಅವರು ವಿಚಾರಕ್ಕಿಂತಲೂ ಆಚಾರಕ್ಕೇನೆ ಹೆಚ್ಚು ಆದ್ಯತೆ ಕೊಟ್ಟುಕೊಂಡಿದ್ದರು. ಆಚಾರದ ವಿಷಯದಲ್ಲಿ ಅವರು ಅದೆಷ್ಟು ಖಡಕ್ಕಾಗಿ ಹೇಳುತ್ತಾರೆ ನೋಡಿ. ಆಚಾರವುಳ್ಳಡೆ ಗುರು, ಆಚಾರವುಳ್ಳಡೆ ಗುರು, ಆಚಾರವುಳ್ಳಡೆ ಲಿಂಗ, ಆಚಾರವುಳ್ಳಡೆ ಜಂಗಮ, ಆಚಾರವುಳ್ಳಡೆ ಪಾದೋದಕ, ಆಚಾರವುಳ್ಳಡೆ ಪ್ರಸಾದ, ಆಚಾರವುಳ್ಳಡೆ ಸದ್ಭಕ್ತ, ಆಚಾರವುಳ್ಳಡೆ ದಾಸೋಹ, ಆಚಾರವಿಲ್ಲದಿದ್ದಡೆ ಗುರುವಲ್ಲ ಆತ ನರನು, ಆಚಾರವಿಲ್ಲದಿದ್ದಡೆ ಲಿಂಗವಲ್ಲ ಅದು ಶಿಲೆ, ಆಚಾರವಿಲ್ಲದಿದ್ದಡೆ ಜಂಗಮನಲ್ಲ ಆತ ವೇಷಧಾರಿ, ಆಚಾರವಿಲ್ಲದಿದ್ದಡೆ ಪಾದೋದಕವಲ್ಲ ಅದು ಬರೀ ನೀರು, ಆಚಾರವಿಲ್ಲದಿದ್ದಡೆ ಪ್ರಸಾದವಲ್ಲ ಅದು ಅಶನ, ಆಚಾರವಿಲ್ಲದಿದ್ದಡೆ ಭಕ್ತನಲ್ಲ ಅದು ಭೂತಪ್ರಾಣಿ, ಆಚಾರವಿಲ್ಲದಿದ್ದಡೆ ದಾಸೋಹದ ಮನೆಯಲ್ಲ ಅದು ವೇಷಿಯ ಗುಡಿಸಲು. ಇದು ಕಾರಣ ಕೂಡಲ ಚನ್ನಸಂಗಯ್ಯ ಆಚಾರವಿಲ್ಲದವರಿಗೆ ನಾಯಕ ನರಕ ತಪ್ಪದು, ಆಚಾರವಿಲ್ಲದವರಿಗೆ ನಾಯಕ ನರಕ ತಪ್ಪದು. ಇದು ಚನ್ನಬಸವಣ್ಣನವರ ಮಾತು, ಇದು ಚನ್ನಬಸವಣ್ಣನವರ ವಚನ, ಇದು ಚನ್ನಬಸವಣ್ಣನವರ ಫರ್ಮಾನು, ಇದು ಚನ್ನಬಸವ ಸಂವಿಧಾನ. ಏನನ್ನೇ ಹೇಳಿದರೂ ಇಷ್ಟೊಂದು ಖಡಕ್ಕಾಗಿ ಹೇಳುವ ಕಾರಣದಿಂದಾಗಿಯೇ ನಾವು ಚನ್ನಬಸವಣ್ಣನವರನ್ನು ಮೆಚ್ಚಿಕೊಳ್ಳುತ್ತೇವೆ. ಬಸವಣ್ಣನವರು ಹಾಗಲ್ಲ, ಅವರು ಹೇಳುವುದನ್ನು ಮೃದುವಾಗಿ ಹೇಳುತ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಇದು ಬಸವಣ್ಣನವರ ಮಾತು. ಬಸವಣ್ಣನವರದು ಮೃದು ಧೋರಣೆ, ಚನ್ನಬಸವಣ್ಣನವರದು ದೃಢ ಧೋರಣೆ. ಬಸವಣ್ಣನವರದು ನೀತಿ ಸಂಹಿತೆ, ಚನ್ನಬಸವಣ್ಣನವರದು ದಂಡ ಸಂಹಿತೆ. ಮೃದು ಧೋರಣೆಯ ಬಸವಣ್ಣನವರನ್ನು ನಾವುಗಳು ಆಪ್ತವಾಗಿಸಿಕೊಂಡಿದ್ದೇವೆ ಮತ್ತು ಅವರು ಹೇಳಿರುವ ಮಾತುಗಳನ್ನು ಆಪತ್ತಿಗೆ ಸಿಲುಕಿಸಿಕೊಂಡಿದ್ದೇವೆ. ಖಡಕ್ಕಾಗಿ ಹೇಳಿದ ಕಠಿಣ ಹಾಗೂ ದೃಢ ಧೋರಣೆಯ ಚನ್ನಬಸವಣ್ಣನವರ ದಂಡ ಸಂಹಿತೆಯನ್ನು ನಾವುಗಳು ಹತ್ತಿರಕ್ಕೆ ಕೂಡ ಬಿಟ್ಟುಕೊಳ್ಳಲಿಲ್ಲ.
12ನೇ ಶತಮಾನದ ಬಸವಣ್ಣನವರು ಜನಗಳು ಒಂದಷ್ಟು ತಪ್ಪಿದಾಗ, ತಡವರಿಸಿದಾಗ ನೀತಿ ಸಂಹಿತೆಯ ಪಾಠವನ್ನಾದರೂ ಮಾಡುತ್ತಿದ್ದರು. 21ನೇ ಶತಮಾನದ ಬಸವಣ್ಣನವರಿಗೆ ನಾವುಗಳು ಎಲ್ಲರನ್ನೂ ಮತ್ತು ಎಲ್ಲವನ್ನೂ ಸಹಿಸಿಕೊಂಡು ಮತ್ತು ಅನುಸರಿಸಿಕೊಂಡು ಹೋಗುವುದನ್ನು ಕಲಿಸಿದ್ದೇವೆ. 12ನೇ ಶತಮಾನದ ಬಸವಣ್ಣನವರು ಉತ್ಸಾಹ ಮೂರ್ತಿಯಾಗಿದ್ದರು. 21ನೇ ಶತಮಾನದ ನಮ್ಮ ಬಸವಣ್ಣನವರು ಉತ್ಸವ ಮೂರ್ತಿಯಾಗಿದ್ದಾರೆ. ಅವರು ಏನನ್ನೂ ಅನ್ನುವಂತಿಲ್ಲ, ಯಾರಿಗೂ ಆಡುವಂತಿಲ್ಲ.